ಫೇಮಸ್ ಕಪಲ್ ಈಗಷ್ಟೇ ಎಂಗೇಜ್ಮೆಂಟ್ ಆಗಿದ್ರು. ಆ ಎಂಗೇಜ್ಮೆಂಟ್ ನಡೆದಿದ್ದೆ ತಡ ವಿಜಯ್ ದೇವರಕೊಂಡ ಅವ್ರ ಕಾರು ಆಕ್ಸಿಡೆಂಟ್ಗೆ ಸಿಲುಕಿ ಪಚ್ಚಡಿ. ಇದನ್ನ ನೋಡಿ ವಿಜಯ್ ಫ್ಯಾನ್ಸ್ ಎಲ್ಲ ಆತಂಕಕ್ಕೊಳಗಾಗಿದ್ದಾರೆ. ಈ ಸೀನ್ ನೋಡಿ ಫೇಮಸ್ ಜ್ಯೋತಿಷಿ ವೇಣುಸ್ವಾಮಿ ಅವ್ರು ಹೇಳಿದ್ದೆ ಏನ್ ಗೊತ್ತಾ? ವಿಜಯ್ ದೇವರಕೊಂಡ ಮತ್ತೆ ರಶ್ಮಿಕಾ ಮಂದಣ್ಣ ಅವರ ಬಗ್ಗೆ ಜ್ಯೋತಿಷಿ ನುಡಿದಿದ್ದಾರೆ. ಈ ಸೂಪರ್ ಜೋಡಿಗೆ ಫ್ಯೂಚರ್ ಇಲ್ಲ ಸ್ವಾಮಿ ಅಂತ. ವಿಜಯ್ ಮತ್ತು ರಶ್ಮಿಕಾ ಅವರು ಕಳೆದ ಏಳು ವರ್ಷದಿಂದ ಲವ್ ಅಲ್ಲಿದ್ರು. ಇಷ್ಟೇನ ಕದ್ದು ಮುಚ್ಚಿ ಡೇಟಿಂಗ್ ಮೋಡಲ್ಲಿ ಇದ್ದ ಇವರು ಲಾಸ್ಟ್ ವೀಕ್ ಬರೀ ಕ್ಲೋಸ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ರು. ಗೀತಾ ಗೋವಿಂದಂನಲ್ಲಿ ಮೀಟ್ ಆಗಿದ್ದ ಈ ಜೋಡಿ ಡೇಟಿಂಗ್ ಡೇಸಿಗೆ ಫುಲ್ ಸ್ಟಾಪ್ ಇಟ್ಟು ಎಂಗೇಜ್ಮೆಂಟ್ ಲೈಫಿಗೆ ಹಾಯ್ ಹಾಯ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ಇಯರ್ ಫೆಬ್ರವರಿಯಲ್ಲಿ ಮದ್ವೆ ಕೂಡ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಬಟ್ ತೆಲುಗು ಸಿನಿಮಾ ರಂಗದಲ್ಲಿ ವೇಣುಸ್ವಾಮಿ ಅವರ ಭವಿಷ್ಯ ತುಂಬಾ ಫೇಮಸ್. ಮುಂಚೆ ವೇಣುಸ್ವಾಮಿ ಅವರು ಚಾನೆಲ್ಗಳಲ್ಲಿ ಭವಿಷ್ಯ ಹೇಳ್ತಿದ್ರು. ಅವಾಗ ಇವ್ರನ್ನ ಯಾರು ಸೀರಿಯಸ್ ಆಗಿ ತಗೊಳ್ತಾ ಇರ್ಲಿಲ್ಲ. ಬಟ್ ಒಂದೇ ಒಂದು ಇನ್ಸಿಡೆಂಟ್ ಇಂದ ವೇಣುಸ್ವಾಮಿ ಅವ್ರ ಭವಿಷ್ಯನ ಎಲ್ಲರೂ ಸೀರಿಯಸ್ ಆಗಿ ಬಿಲೀವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ ಟಾಲಿವುಡ್ ನ ಸ್ಟಾರ್ಸ್ ಸೆಲೆಬ್ರಿಟಿ ಸಮಂತ ಮತ್ತು ನಾಗಚೈತನ್ಯ ಅವರು ಡಿವೋರ್ಸ್ ಆಗುತ್ತೆ ಅಂತ ವೇಣುಸ್ವಾಮಿ ಅವರು ಭವಿಷ್ಯ ನುಡಿದಿದ್ರು. ಟಾಲಿವುಡ್ ನ ಈ ಲವ್ಲಿ ಕಪಲ್ಸ್ ಬೇರೆ ಆಗ್ತಾರೆ ಅಂತ ಯಾರು ಕನ್ಸ್ ಮನ್ಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ. ಹೌದು, ಪ್ರೀತಿಸಿ ಮದ್ವೆ ಆಗಿದ್ ಇವ್ರು ತುಂಬಾ ಅನ್ಯೋನ್ಯವಾಗಿದ್ರು. ಬಟ್ ಸಡನ್ ಆಗಿ ಆಶ್ಚರ್ಯ ಆಗೋ ತರ ಇವರಿಬ್ರು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ವೇಣುಸ್ವಾಮಿ ಹೇಳಿದ ತರಾನೇ ಈ ಜೋಡಿ ಡಿವೋರ್ಸ್ ತಗೊಂಡೇ ಬಿಟ್ರು. ಸಮಂತ ಮತ್ತು ನಾಗಚೈತನ್ಯ ಅವ್ರ ಡಿವೋರ್ಸ್ ನೋಡಿ ಜನ ಎಲ್ಲ ಈ ಸ್ವಾಮಿನ ನಂಬೋಕೆ ಸ್ಟಾರ್ಟ್ ಮಾಡಿದ್ರು. ಅದೇನೋ ಹೇಳ್ತಾರಲ್ಲ, ಇವ್ರಿಗೆ ಕಾಲ ಏನೋ ಕೂಡ್ ಬಂತು ಅಂತ ಅನ್ಸುತ್ತೆ. ಇವ್ರು ಹೇಳಿದ ಭವಿಷ್ಯ ಎಲ್ಲ ನಿಜ ಆಗ್ತಾ ಬಂತು. ಈ ಘಟನೆ ಆಗಿದ್ದಂತೂ ಎಲ್ಲಾರು ವೇಣುಸ್ವಾಮಿ ಅವ್ರನ್ನ ಬಿಲೀವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ನಂಬೋಕೆ ಸ್ಟಾರ್ಟ್ ಮಾಡಿದ್ರು. ರಶ್ಮಿಕಾ ಮಂದಣ್ಣ ಸಹ ವೇಣುಸ್ವಾಮಿ ಅವ್ರ ಹತ್ರ ಪೂಜೆ ಮಾಡ್ಸಿದ್ರು. ಇದೇ ವೇಣುಸ್ವಾಮಿ ಹತ್ರ ರಾಜಶ್ಯಾಮಲ ಪೂಜೆ ಮಾಡಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ವಿಡಿಯೋಸ್ ಎಲ್ಲ ತುಂಬಾ ವೈರಲ್ ಆಗಿತ್ತು. ಟಾಲಿವುಡ್ ನಲ್ಲಿ ಕ್ವೀನ್ ಆಗಿ ನಡೆದಂತ ರಶ್ಮಿಕಾ ಮಂದಣ್ಣ ಇವತ್ತು ಬಾಲಿವುಡ್ ನಲ್ಲೂ ಕೂಡ ಮಿಂಚ್ತಾ ಇದ್ದಾರೆ. ಹೌದು, ರಶ್ಮಿಕಾ ಮಂದಣ್ಣ ಟಾಲಿವುಡ್ ಬಾಲಿವುಡ್ ಅಂತ ಹೆಸರು ಮಾಡ್ತಾ ಇರೋದು ನಾನ್ ಮಾಡ್ಸಿದ ಪೂಜೆಯಿಂದ ಅಂತ ವೇಣುಸ್ವಾಮಿ ಅವರು ಎಲ್ಲಾ ಕಡೆ ಪ್ರಚಾರ ಮಾಡ್ತಿದ್ದಾರೆ. ಬಟ್ ಅದೇ ಈಗ ಈ ಸ್ವಾಮಿನೇ ವಿಜಯ್ ಮತ್ತು ರಶ್ಮಿಕಾ ಅವರ ಎಂಗೇಜ್ಮೆಂಟ್ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಹೌದು, ಇವರ ಡೇಟಿಂಗ್ ಟೈಮ್ನಲ್ಲೂ ಕೂಡ ಇವರಿಬ್ರು ಎಂಗೇಜ್ ಆಗ್ತಾರೆ ಅಂತ ಹೇಳಿದ್ರು. ಇದೀಗ ಅದು ನಿಜ ಆಗಿದೆ. ಒಂದಾಗಿರೋ ಇವರು ಇಬ್ರು ಇವಾಗ ದೂರ ಆಗೋ ಕಂಟಕ ಇದೆ ಅಂತ ಭವಿಷ್ಯ ನುಡಿದಿದ್ದಾರೆ. ಇದು ಪರಿಹಾರ ಮಾಡಿಸ್ಕೋಬೇಕು ಅಂತಂದ್ರೆ ನನ್ ಬಳಿಯೇ ಬಂದು ಪೂಜೆ ಸಹ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇದ್ ಹಿಂದೆ ಪೂಜೆ ಮಾಡಿಸಿದ್ ರಶ್ಮಿಕಾ ಮಂದಣ್ಣ ಅವರು ಸ್ವಾಮಿ ಹತ್ರ ಮತ್ತೆ ಮೊರೆ ಹೋಗ್ತಾರ, ಇಲ್ಲ I don't care ಅಂತ ದೂರ ಇಡ್ತಾರ? ಅದೇನೇ ಆಗ್ಲಿ, ಈ ಟ್ರೆಂಡಿಂಗ್ ಕಪಲ್ ಬಗ್ಗೆ ಹೇಳಿ ಫ್ಯಾನ್ಸ್ ಗೆಲ್ಲರಿಗೂ ಟೆನ್ಷನ್ ಕೊಡ್ತಿದ್ದಾರೆ ಇವರು. ನಿಮ್ಮೆಲ್ಲರಿಗೂ ಏನ್ ಅನ್ಸುತ್ತೆ? ರಶ್ಮಿಕಾ ಅವ್ರು ಏನಾದ್ರು ಬ್ಯಾಡ್ ಲಕ್ ಅನ್ಸುತ್ತಾ ವಿಜಯ್ ಅವ್ರಿಗೆ? Director special heroine Rashmika Mandanna ಎಲ್ಲ ಮೂವಿ ಮಾಡ್ದಾಗೆಲ್ಲ ಹಿಟ್ಟೋ ಹಿಟ್ಟು, ಸೂಪರ್ ಹಿಟ್ಟು ಅಂತವರು ವಿಜಯ್ ಅವ್ರಿಗೆ ಏನಾದ್ರು ಕಂಟಕ ತರ್ತಿದಾರ? ನಿಮ್ಮೆಲ್ಲರಿಗೂ ಏನನ್ಸುತ್ತೆ? ಬ್ಯಾಡ್ ಲಕ್ಕ ಗುಡ್ ಲಕ್ಕ? ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you for watching. Signing off.